ಸಾಮಾಜಿಕ ಜಾಲತಾಣದಲ್ಲಿ ಮಾಜಿ ಪ್ರಧಾನಮಂತ್ರಿಗಳಾದ HDDevegowda ಅವರು ನಿಧನ ಹೊಂದಿದ್ದಾರೆ ಎಂದು ಪೋಸ್ಟ್ ಹಾಕಿದ್ದ ಕಿರಾತಕನ ವಿರುದ್ಧ ಇದೀಗ ದೂರು ದಾಖಲಾಗಿದೆ. ಬೆಂಗಳೂರಿನ ಯಲಹಂಕದಲ್ಲಿ ಜೆಡಿಎಸ್ ಯುವ ಮುಖಂಡರು ದೂರು ದಾಖಲಿಸಿದ್ದು, ಮಾಜಿ ಪ್ರಧಾನಿಗಳ ಬಗ್ಗೆ ನಿಧನದ ಸುದ್ದಿ ಪೋಸ್ಟ್ ಮಾಡುವ ಮೂಲಕ ಅಪಾರ ಅಭಿಮಾನಿಗಳಿಗೆ ನೋವನ್ನುಂಟು ಮಾಡಿದ್ದಾರೆ. ದೇಶದ ಪ್ರತೀಕವಾಗಿರುವ ದೇವೇಗೌಡರ ವಿರುದ್ಧ ಪೋಸ್ಟ್ ಮಾಡಿದ ವ್ಯಕ್ತಿಯನ್ನ ಕೂಡಲೇ ಬಂಧಿಸಬೇಕೆಂದು ಯಲಹಂಕದ ಪೊಲೀಸ್ ಠಾಣೆಯಲ್ಲಿ ಜೆಡಿಎಸ್ ಯುವ ಮುಖಂಡ Sugamgowda ದೂರು ನೀಡಿದ್ದಾರೆ.
ಏನಿವತ್ತು ಕಳೆದ ನಾಲ್ಕು ದಿವಸದಿಂದ ರಾಜ್ಯಾದ್ಯಂತ ಒಬ್ಬ ಕಿಡಿಗೇಡಿ, ಒಬ್ಬ ನಾಲಾಯಕ್, ಎಂಥ ಒಂದು ಕೆಟ್ಟ ಪದ ಉಪಯೋಗಿಸಿದ್ರು ಕಡಿಮೆನೆ ಅಂತ ನಾಲಾಯಕ್ ನನ್ನ ಮಗ ಏನು ಪೂಜ್ಯ ದೇವೇಗೌಡರು ಸಾಹೇಬರು ನಿಧನ ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ರಾಜ್ಯಾದ್ಯಂತ ನ್ಯೂಸ್ ಮಾಡಿದ್ದ. ಅವನು ನಾವು ಫೋನ್ ಮಾಡಿ ತರಾಟೆಗೂ ತಗೊಂಡಿದ್ವಿ. ನಂತರ ನಾವು ಫೋನ್ ಎತ್ತುತ್ತಾ ಇರಲಿಲ್ಲ. ಹಾಗಾಗಿ ನಾವೇನು ಯಲಹಂಕ ನ್ಯೂ ಟೌನ್ ಸ್ಟೇಷನ್ಗೆ ಬಂದು ಸಾಹೇಬ್ರಿಗೆ ನಾವು ಮನವಿ ಪತ್ರ ಕೊಟ್ವಿ. ಅವರು ತಕ್ಷಣ ನಮಗೆ ನಮ್ಮ ಕೂಲಂಕುಷವಾಗಿ ಎಲ್ಲನೂ ಕೇಳಿ ಇಮಿಡಿಯೇಟ್ ಅವ್ರು ಅವ್ರನ್ನ ನಂಬರೆಲ್ಲ ಟ್ರ್ಯಾಕಿಂಗ್ ಹಾಕ್ಸೋಕ್ಕೆ, ಟ್ರೇಸಿಂಗ್ ಮಾಡ್ಸೋಕ್ಕೆಲ್ಲ ಪ್ರಯತ್ನ ಪಟ್ಟಿದ್ದಾರೆ. ಆದಷ್ಟು ಬೇಗ ಆ ಕಿಡಿಗೇಡಿನ ಹಿಡ್ಕೊಂಬಂದು ನಾವು ಕಾನೂನು ಮುಖಾಂತರ ಏನು ಕಾನೂನು ಇದೆ ಅದ್ರ ಪ್ರಕಾರ ನಾವು ಅವ್ರಿಗೆ ಶಿಕ್ಷೆ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ, ನಮಗೆ ಧೈರ್ಯ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಎನ್ ಸಿ ಆರ್ನು ಮಾಡಿಸಿದ್ದೀವಿ ಆ ಕಿಡಿಗೇಡಿ ಮೇಲೆ. ಈ ಬಾರಿ ಅವನನ್ನ ಬುಡ ಮಾತೇ ಇಲ್ಲ. ದಯಮಾಡಿ ನಮ್ಮ ಕಾರ್ಯಕರ್ತರು ಯಾರು ಕುಂದಂತ ಇದಿಲ್ಲ. ಇವತ್ತು ಸ ಪೂಜ್ಯ ಸಾಹೇಬರು ಡಿಸ್ಚಾರ್ಜ್ ಆಗಿದ್ದಾರೆ. ಇಂಥ ಕಿಡಿಗೇಡಿಗಳಿಗೆ ನಾವು ತಕ್ಕ ಶಿಕ್ಷೆ, ತಕ್ಕ ಪಾಠ ಕಲಿಸ್ತೀವಿ, ತಕ್ಕ ಶಿಕ್ಷೆ ಕಾನೂನು ಮುಖಾಂತರ ಶಿಕ್ಷೆಗಳು ಕೊಡಿಸ್ತೀವಿ. ನಾವು ಕಾರ್ಯಕರ್ತರು ಗಟ್ಟಿಯಾಗಿದ್ದೀವಿ. ನಮ್ಮ ಪಕ್ಷದ ಪರವಾಗಿ, ನಮ್ಮ ವರಿಷ್ಠರ ಪರವಾಗಿ ಯಾವನಾದ್ರೂ ಇನ್ನೊಮ್ಮೆ ಏನಾದ್ರು ಮಾತಾಡ್ಬೇಕಂದ್ರೆ ದಯಮಾಡಿ ಯೋಚನೆ ಮಾಡ್ಬೇಕಂತೇಳಿ ಈ ಮುಖಾಂತರ ನಾನು ಅವ್ರಿಗೆ ಬೆದ್ರೆ ಏನಂತಾರೆ, ಈ ಮುಖಾಂತರ ನಾನು ಅವ್ರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಮ್ಮ ಪಾರ್ಟಿ ಬಗ್ಗೆ, ನಮ್ಮ ವರಿಷ್ಠರ ಬಗ್ಗೆ, ನಮ್ಮ ಕಾರ್ಯಕರ್ತರ ಬಗ್ಗೆ ಯಾವನೇ ಆಗಲಿ ಏನಾದರೂ ಮಾತಾಡಬೇಕು ಅಂದರೆ ದಯಮಾಡಿ ಯೋಚನೆ ಮಾಡಿ ಮಾತಾಡಬೇಕು ಅಂತ ಈ ಮುಖಾಂತರ ನಾನು ಗಟ್ಟಿಯಾಗಿ ನಾನು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಂತ ಈ ಮುಖಾಂತರ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ, ಜೈ ಜೆ ಡಿ ಎಸ್, ಜೈ ದೇವೇಗೌಡ ಅಪ್ಪಾಜಿ. ನಮಸ್ಕಾರ.